ಓಂ ಗುರುವೇ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ರಿಪ್ ಫೌಂಡೇಶನ್ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದಕ್ಕೆ ಬೇಕಾದಂತಹ ಸಿದ್ಧತೆಯನ್ನು ಈಗಾಗಲೇ ಕಳೆದ ಎರಡು ತಿಂಗಳಿಂದ ನಡೆಸ್ಕೊಂಡು ಬಂದಿದೆ. ಈಗಾಗಲೇ ಮೊದಲನೇ ಮತ್ತು ಎರಡನೇ ಹಂತದ ಮೀಟಿಂಗ್ನಲ್ಲಿ ಸಾಕಷ್ಟು ಜನ ತಾವು ಪಾಲ್ಗೊಂಡಂಥವ್ರು ಇದ್ದೀರಿ. ಅದರ ಒಂದು ಮಹತ್ವದ ಘಟ್ಟವಾಗಿ ಈ ವೆಬ್ಸೈಟ್ ಲಾಂಚಿಂಗ್ನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಹಿರಿಯರಾದಂತಹ ನಾರಾಯಣ್ ಗೌಡ್ರೆ, ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಗೋಪಿನಾಥ್ ಬನೇರಿಯವರೇ, ನಾಡಿನ ಎಲ್ಲಾದರೂ ಸಂಸ್ಕೃತಿಗೆ, ಭಾಷೆಗೆ, ಪ್ರದೇಶಕ್ಕೆ, ಗಡಿಗೆ, ನೆಲಕ್ಕೆ, ಜಲಕ್ಕೆ ಒಂದು ಹಾನಿ ಆಯ್ತಂತಂದರೆ ಮೊಟ್ಟ ಮೊದಲಿಗೆ ಧ್ವನಿ ಎತ್ತುವಂಥ ವ್ಯಕ್ತಿ ಸನ್ಮಾನ್ಯ ಪ್ರವೀಣ್ ಶೆಟ್ರೆ. ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಪಾಲ್ಗೊಂಡಿರುವಂಥ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ಈಗಾಗಲೇ ಸಾಕಷ್ಟು ಜನರಿಗೆ ನನ್ನ ಪರಿಚಯ ಇದೆ, ಹೊಸಬರು ಇರೋದ್ರಿಂದ ಹೇಳಬೇಕಾಗಿದೆ. ಈ ವೆಬ್ಸೈಟ್ ಏನು ಲಾಂಚ್ ಆಯಿತು, ಅದರಲ್ಲಿ ಒಂದಿಷ್ಟು ನಾಲ್ಕೈದು ಜನ ಮಹಾಪೋಷಕರನ್ನಾಗಿ ಗೋಪಿನಾಥ್ ಸರ್ ಅವರು ಆಯ್ಕೆ ಮಾಡಿದ್ದಾರೆ. ಸನ್ಮಾನ್ಯ ನಾರಾಯಣಗೌಡರು ಹೇಳಿದ ಹಾಗೆ ದೇಶ ಕಂಡಂಥ ಅತ್ಯುನ್ನತ ನಾಯಕ ದೇವೇಗೌಡರು, ಯಡಿಯೂರಪ್ಪನವರು, ಆ ಸಾಲಿನಲ್ಲಿ ಸನ್ಮಾನ್ಯ ಡಾಕ್ಟರ್ ವಿಜಯ ಸಂಕೇಶ್ವರ ಅವರ ಹೆಸರನ್ನು ಕೂಡ ಹಾಕಿದ್ದಾರೆ ಮಹಾಪೋಷಕರಾಗಿ. ಅಂತಹ ವಿಜಯ ಸಂಕೇಶ್ವರ ಅವರು ನಾಡಿನ ಸಂಸ್ಕೃತಿ, ಕಲೆ, ಸಾಹಿತ್ಯ ಇತ್ಯಾದಿ ಪ್ರಚಾರಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥ ಒಂದು ಮಾಧ್ಯಮ ಸಂಸ್ಥೆ ಅಂದರೂ ಅದು ನಾಡಿನ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ. ಆ ವಿಜಯವಾಣಿ ಪತ್ರಿಕೆಯಲ್ಲಿ, ಆ ಸಂಸ್ಥೆಯಲ್ಲಿ ಕಳೆದ ಎಂಟೊಂಬತ್ತು ವರ್ಷದಿಂದ ಹಿರಿಯ ವರದಿಗಾರನಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ಗೋಪಿನಾಥ್ರವರಿಗೂ ವಿಜಯ ಸಂಕೇಶ್ವರರಿಗೂ ಒಂದು ಕೌಟುಂಬಿಕ ಸಂಬಂಧ, ಅದೊಂಥರದ ಫ್ಯಾಮಿಲಿ ಫ್ರೆಂಡ್ಶಿಪ್ ಅವ್ರ ನಡುವೆ ಇದೆ. ಆ ಕಾರಣಕ್ಕೆ ನಮ್ಮ ಗೌರವಾನ್ವಿತ ಚೇರ್ಮನ್ರ ಗಮನಕ್ಕೆ ತಂದು ಈ ಕಾರ್ಯಕ್ರಮದ ಎಲ್ಲ ಪ್ರಚಾರ ಇತ್ಯಾದಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ಅವರಿಂದ ಆದೇಶಪೂರಿತನಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಸಂದರ್ಭ ಒದಗಿದೆ. ಆ ಕಾರಣಕ್ಕೆ ನನ್ನನ್ನು ಸ್ಪೋಕ್ ಪರ್ಸನ್ ಅಂತ ಕರೆಸಿದ್ದಾರೆ. ಮಾತನಾಡೋದು ಪರಮ ಪೂಜ್ಯ ಶಿವಾನಂದ ಸ್ವಾಮಿಗಳು, ತುಮಕೂರಿನ ಸ್ವಾಮಿಗಳು, ಸಾಕಷ್ಟು ಜನ ಅಸೆಂಬ್ಲಿ ಪಾರ್ಲಿಮೆಂಟಲ್ಲೆಲ್ಲ ಕೇಳ್ತಾ ಇರ್ತೀರಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಮಾತನಾಡುವುದೇ ಸಾಧನೆ ಆಗಬಾರ್ದು, ಸಾಧನೆ ಮಾತನಾಡಬೇಕು ಅಂತ. ನಾವು ಮಾತನಾಡೋದಕ್ಕಿಂತ ಹೆಚ್ಚಾಗಿ ನಾವು ಮಾಡಬೇಕಾದ ಕೆಲಸದ ಮೂಲಕ ಈ ಸಮಾಜಕ್ಕೊಂದು ಸಂದೇಶ ಮುಟ್ಟಿಸಬೇಕು ಅನ್ನುವಂಥ ಸತ್ಸಂಕಲ್ಪವನ್ನು ಗೋಪಿನಾಥ್ ಅವರು ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರ ಕೆಲಸಕ್ಕೆ ಬೆಂಬಲವನ್ನು ಡಾಕ್ಟರ್ ವಿಜಯ ಸಂಕೇಶ್ವರ ಅವರು ನೀಡಿದ್ದಾರೆ. ಯಾಕಂತಂದರೆ ಸೇವೆ ಇದ್ದಲ್ಲಿ ಮಾತ್ರ ಸಾಧನೆ ಆಗ್ಲಿಕ್ಕೆ ಸಾಧ್ಯ. ಸರ್ವಿಸ್ ಅಂತ ಎಲ್ಲಾದರೂ ಇದ್ದರೆ ಅಲ್ಲೊಂದಿಷ್ಟು ಅಚೀವ್ಮೆಂಟ್ ಆಗತ್ತೆ, ಸಾಧನೆ ಆಗತ್ತೆ. ಸ್ವಾರ್ಥ ಇಟ್ಕೊಂಡ್ರೆ ಅಲ್ಲಿ ಸಾಧನೆ ಆಗಲ್ಲ, ಅಲ್ಲಿ ವೇದನೆ ಮಾತ್ರ ಇರುತ್ತೆ, ನೋವಿರುತ್ತೆ. ಸ್ವಾರ್ಥ ಇದ್ದಲ್ಲಿ ಯಾವಾಗಲೂ ನೋವಿರುತ್ತೆ. ಗೋಪಿನಾಥ್ರವರು ಅವ್ರ ಮಕ್ಕಳೆಲ್ಲ ಫಾರಿನಲ್ಲೆಲ್ಲ ಇದ್ದಾರೆ, ಡಾಕ್ಟ್ರ್ ಗಿಕ್ಟ್ರು ಓದಿದ್ದಾರೆ, ಅವ್ರ ಮನೆ ಶ್ರೀಮತಿಯವರು ಇಲ್ಲಿದ್ದಾರೆ, ಭಾಳ well settled, well cultured also. ಆದರೆ ಅವರು ತಮಗೇ ಆಗಿ ಏನು ಮಾಡುವಂಥ ಪ್ರಾರ್ಥನೆ ಮಾಡುವಂಥ ಅವಕಾಶ ಇಲ್ಲ. ನಿಜವಾಗಲೂ ಯಾರು ಸಂಕಷ್ಟದಲ್ಲಿದ್ದಾರೋ ಆ ಸಂಕಷ್ಟದಲ್ಲಿದ್ದವರಿಗೆ ಏನಾದರೂ ಒಂದಿಷ್ಟು ಕೊಡುಗೆಯನ್ನು ಕೊಡಬೇಕು. ಮತ್ತು ಒಂದು ಮಾತನ್ನು ಹೇಳ್ತೀವಿ, ಕೃತಜ್ಞತೆ ಅನ್ನೋದು ಅವ್ರು ಭಾಳ ಅದ್ಭುತವಾಗಿ ಇಲ್ಲಿ ಹೇಳಿದರು. ಈ ನಾಡಿನ ಅನ್ನವನ್ನು ತಿಂದಿದ್ದೀವಿ, ಈ ನಾಡಿನ ನೀರು ವಸತಿ ಎಲ್ಲವನ್ನು ಬಳಸ್ಕೊಂಡಿದ್ದೀವಿ. ನಮ್ಮಿಂದ ನಮಗೆ ಈ ನಾಡಿನ ಋಣ ಇದೆ ಹೊರತು ನಮ್ಮಿಂದ ಈ ನಾಡಿಗೆ ಏನೂ ಕೊಟ್ಟಿಲ್ಲ. ಆ ಈ ನಾಡಿಗೆ ಕೊಡಬೇಕಾದಂಥದ್ದಕ್ಕಾಗಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಲ್ಲ, ಇದು ಬಹಳ ಅರ್ಥಪೂರ್ಣ. ಯಾಕಂದರೆ ಪ್ರಧಾನವಾಗಿ ಇಟ್ಕೊಂಡಿರುವಂಥದ್ದು ಈ ಪೂಜಾ ಫಲ ಈ ನಾಡಿನ ಅನ್ನದಾತರಾದಂಥ ರೈತರಿಗೆ ತಲುಪಬೇಕು ಅನ್ನೋದು ಅವರ ಉದ್ದೇಶ. ಯಾಕೆ ರೈತರಿಗೆ, ಯಾಕೆ ರೈತರಿದಾರಲ್ಲ, ನೇಗಿಲ ಯೋಗಿ ಕುವೆಂಪು ಅವರು ಹೇಳೋ ಹಾಗೆ ನೇಗಿಲ ಯೋಗಿಗೆ ಯಾವ ಜಾತಿ, ಮತ, ಭಾಷೆ, ಪ್ರದೇಶ ಅನ್ನುವಂತಹ ಸೀಮೆ ಇಲ್ಲ. ಎಲ್ಲೋ ಪಂಜಾಬ್ನಲ್ಲಿ ಬರೆದ ಬ ರೈತ ಬೆಳೆದಂಥ ಗೋಧಿಯನ್ನು ನಾವಿಲ್ಲಿ ಚಪಾತಿ ಮಾಡ್ಕೊಂಡು ತಿಂತೀವಿ. ನಾವು ಬೆಳೆದಂಥ ರಾಗಿನ ಯಾರೋ ಯಾವುದೋ ಫಾರಿನ್ ಕಲ್ ಇರ್ಬೋದು, ಇನ್ಯಾವುದೋ ರಾಜ್ಯದಲ್ಲಿ ತಿನ್ಬೋದು. ಕಾಶ್ಮೀರದಲ್ಲಿ ಬೆಳೆದಂಥ ಸೇಬು ಹಣ್ಣನ್ನು ನಾವಿಲ್ಲಿ ತಿಂತೀವಿ, ನಮ್ಮಲ್ಲಿ ಬೆಳೆದಂಥ ಮಾವಿನ ಹಣ್ಣನ್ನು ಡೆ ಡೆಲ್ಲಿಯವ್ರು ತಿಂತೀವಿ. ಅಂತಂದರೆ ರೈತನಿಗೆ ಯಾವುದೇ ಆದಂತಹ ಸೀಮೆ ಇಲ್ಲ. ಅವನು ಅವನು ಶ್ರಮವಹಿಸಿ ಬೆಳೆದಂಥ ಆ ಆಹಾರವನ್ನು, ಆ ಜೀವಶಕ್ತಿಯನ್ನು ನಾವೆಲ್ಲರೂ ಸೇವಿಸ್ತೀವಲ್ಲ, ಅಂತಹ ರೈತನನ್ನು ನಾವು ಸದೃಢಗೊಳಿಸೋದು ಈ ಪೂಜಾ ಫಲದ ಮುಖ್ಯ ಉದ್ದೇಶ ಅಂತ ಹೇಳಿರೋದ್ರಿಂದ ಇದಕ್ಕೊಂದು ವ್ಯಾಪಕತೆ ಬಂದಿದೆ ಅಂತ ಹೇಳಿ ನಾನಾದರೂ ಕೂಡ ಬಯಸ್ತೀನಿ. ಯಾಕೆಂದರೆ ದೇವರು ಎರಡು ರೀತಿಯಲ್ಲಿ ಈ ಭೂಮಿಗೆ ಅವತಾರವನ್ನು ಮಾಡ್ತಾನೆ. ನಾವಿಲ್ಲಿ ಮಹಾರುದ್ರ ಕಿರಾತನ ಮೂರ್ತಿಯನ್ನು ನೋಡ್ತಾ ಇದ್ದೀವಿ, ಕೈಯಲ್ಲಿ ಶಸ್ತ್ರವನ್ನು ಹಿಡಿದಿದ್ದಾನೆ. ಎಲ್ಲ ದೇವರ ಕೈಯಲ್ಲೂ ಶಸ್ತ್ರ ಇದೆ. ಯಾಕಾಗಿ ಶಸ್ತ್ರ ಹಿಡಿದಿರ್ತಾನೆ ಭಗವಂತ? ದುಷ್ಟರನ್ನು ನಿವಾರಿಸ್ಲಿಕ್ಕಾಗಿ ಶಸ್ತ್ರವನ್ನು ಹಿಡಿದಿದ್ದಾನೆ. ದುಷ್ಟರನ್ನು ನಿವಾರಿಸ್ಬೋದು, ಆದರೆ ದುಷ್ಟನಲ್ಲಿರುವಂಥ ದುಷ್ಟ ಬುದ್ಧಿ ನಿವಾರಣೆ ಹೇಗಾಗತ್ತೆ? ಅದಕ್ಕೆ ಅದೇ ಭಗವಂತ ಶಸ್ತ್ರವನ್ನು ತ್ಯಾಗ ಮಾಡಿ ಮತ್ತು ಶಾಸ್ತ್ರವನ್ನು ಕೂಡ ಹಿಡ್ಕೊಂಡು ಬರ್ತಾನೆ ಗುರುವಿನ ರೂಪದಲ್ಲಿ. ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯ ವರ್ತತೆ ಭಕ್ತಿ ಸಿದ್ಧೆ ಅನ್ನುವಂಥ ಒಂದು ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ, ಇಲ್ಲಿ ಮಾಯಾ ಪ್ರಪಂಚ, ಇಲ್ಲಿ ನಾನು ನೇರವಾಗಿ ಬರೋದಕ್ಕಾಗಲ್ಲ, ಗುರುವಿನ ರೂಪದಲ್ಲಿ ಶಾಸ್ತ್ರವನ್ನು ಹಿಡ್ಕೊಂಡು ಈ ಭೂಮಿ ಮೇಲೆ ಬಂದು ಆ ದುಷ್ಟರ ಗುಣಗಳನ್ನು ಕೂಡ ನಾಶ ಮಾಡ್ತಾನೆ, ದುಷ್ಟರನ್ನು ಕೂಡ ನಾಶ ಮಾಡ್ತಾನೆ. ಆ ಕಾರಣಕ್ಕೆ ಮಹಾರುದ್ರನ ಯಜ್ಞ ಮಾಡೋದ್ರಿಂದ ದುಷ್ಟರೂ ನಾಶ ಆಗ್ತಾರೆ, ದುಷ್ಟರಲ್ಲಿರ್ತಕ್ಕಂಥ ದುಷ್ಟ ಬುದ್ಧಿಯೂ ನಾಶ ಆಗತ್ತೆ, ಈ ನಾಡಿನಲ್ಲಿ ಕಲ್ಯಾಣ ಆಗುತ್ತೆ ಅನ್ನುವಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಅಷ್ಟಾದಶ ಅಭಿಲಾಷೆ ಅಂತ ಹೇಳ್ತೀವಿ.
ಹದಿನೆಂಟು ಅಭಿಲಾಷೆಗಳನ್ನು ಬೇಡ, ಎಂಟು ಅಭಿಲಾಷೆ ಅಂತೂ ಪ್ರತಿಯೊಬ್ಬನಿಗಿದೆ. ನಾವೆಲ್ಲ ಸಾಂಸಾರಿಕ ಜೀವನದಲ್ಲಿರೋರು, ನಮ್ಮದೇನು ಪೂರೈಸೋದಿಲ್ಲ. ಮೊದಲು ಮನೆ ಆಗಲಿ ಅಂತೀವಿ, ಮನೆ ಆದ್ಮೇಲೆ ಮ ಮದುವೆ ಆಗಲಿ ಅಂತೀವಿ, ಮದುವೆ ಆದಮೇಲೆ ಮಕ್ಕಳು, ಮಕ್ಕಳಿಗೆ ಮದುವೆ, ಮೊಮ್ಮಕ್ಕಳು, ನಮ್ಮ ಬೇಡಿಕೆಗಳ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಅದೆಷ್ಟಾರು ಇರಲಿ, ಆ ಬೇಡಿಕೆಗಳಿಗೆ ಅನುಗುಣವಾಗಿ ಮ ಅತ್ಯಂತ ನಿಸ್ವಾರ್ಥವಾಗಿ ಪೂಜೆಯಲ್ಲಿ ಪಾಲ್ಗೊಂಡಂಥವ್ರಿಗೆ ಖಂಡಿತವಾಗೂ ಕೂಡ ಫಲ ಇದ್ದೇ ಇದೆ ಅನ್ನುವಂಥದ್ದು ಮಾತು. ನಮ್ಮ ಪ್ರವೀಣ್ ಶೆಟ್ಟರ್ ಭಾಳ ಅದ್ಭುತವಾದ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ನಾನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ನೂರಕ್ಕೆ ನೂರು ಸತ್ಯ. ಈ ರಾಜ್ಯದಲ್ಲಿ ನಾವು ಮಾಡುವಂಥ ಕಾರ್ಯಕ್ರಮಗಳಿಗೆ ಈ ನಾಡಿನ ಪ್ರಾದೇಶಿಕ ಭಾಷೆಯನ್ನು ಇಟ್ಟುಕೊಂಡು ನಾವು ನಮ್ಮ ಮುಂದಿನ ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಬೇಕಾದಂಥ ಕರ್ತವ್ಯ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದನ್ನು ನಾನು ಸಹಮತ ವ್ಯಕ್ತಪಡಿಸ್ತೀನಿ. ಕಾರಣ ಏನಂತಂದರೆ, ಧಾರ್ಮಿಕ ವಿಚಾರವೊಂದನ್ನು ಹೊರತುಪಡಿಸಿ ಈ ಜಗತ್ತಿನಲ್ಲಿ ಐಕ್ಯತೆಯನ್ನು ಮೂಡಿಸಲಿಕ್ಕೆ ಬೇರೆ ಯಾವ ಮಾರ್ಗಗಳು ಕೂಡ ಇಲ್ಲ. ಯಾಕಂತಂದರೆ ಇದೇ ಈಗ ಶೆಟ್ಟರು ಹೇಳಿದ ಹಾಗೆ ಕೇರಳದಲ್ಲಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾದ್ರೆ ನಮ್ಗೆ ಯಾವ ಭಾಷೆ ಅಡ್ಡಾಗಲ್ಲ, ನಮ್ಗೆ ಯಾವ ಪ್ರದೇಶ ಅಡ್ಡಾಗಲ್ಲ. ಅದೇ ಕೇರಳದಲ್ಲಿರ್ತಕ್ಕಂಥ ಪ್ರತಿ ಮನೆಯ ಪ್ರತಿ ಸದಸ್ಯರು ಕರ್ನಾಟಕಕ್ಕೆ ಬಂದೇ ಇರ್ತಾರೆ. ಯಾವ ಕಾರಣಕ್ಕೆ ಅಂದರೆ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರಕ್ಕಾಗಿ. ಒಂದು ಮಲಯಾಳಿಯೂ ಬರದೇ ಇದ್ದ ದಿನ ಯಾವುದಾದ್ರೂ ಇದ್ದರೆ ಅವತ್ತು ನಾ ಈ ಸ್ಥಾನವನ್ನು ಬಿಟ್ಟು ಹೋಗ್ತೀನಿ ಅಂತ ಮಹಾಮಾತೆ ಮೂಕಾಂಬಿಕೆ ಮಾತು ಕೊಟ್ಟಂಥ ಅಭಯ ಮಾತು ಕೊಟ್ಟಿದ್ದಾರೆ. ಈ ಇಡೀ ಜಗತ್ತಿಗೆ ಅದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿದಂಥ ಜಗದ್ಗುರು ಶಂಕರಾಚಾರ್ಯ ಭಗವತ್ಪಾದರು ಅವತಾರವನ್ನೆತ್ತಿದ್ದು ಕೇರಳದ ಪುಣ್ಯಭೂಮಿಯಲ್ಲಿ, ಆದರೆ ಪೀಠವನ್ನು ಸ್ಥಾಪನೆ ಮಾಡಿದ್ದು ಕರ್ನಾಟಕದಲ್ಲಿ. ಹದಿನೆಂಟು ಜ್ಯೋತಿರ್ಲಿಂಗಗಳು ಯಾವುದು ಒಂದು ರಾಜ್ಯದಲ್ಲಿಲ್ಲ. ಯಾಕೆ ಹನ್ನೆರಡು ಜ್ಯೋತಿರ್ಲಿಂಗಗಳು ಒಂದೊಂದು ರಾಜ್ಯದಲ್ಲಿ ಒಂದೊಂದಿದ್ದಾವೆ. ನಾವೆಲ್ಲ ಜ್ಯೋತಿರ್ಲಿಂಗಗಳನ್ನು ಅಥವಾ ಯಾವುದೋ ಪುಣ್ಯಕ್ಷೇತ್ರಗಳನ್ನು ಯಾವುದೇ ಭೇದ ಭಾವವಿಲ್ಲದೆ ಹೋಗ್ತೀವಿ. ಯಾವ ಕಾರಣಕ್ಕೆ ಅಂದರೆ ನನಗಿರುವಂಥ ಧಾರ್ಮಿಕ ಶ್ರದ್ಧೆ. ಆ ಧಾರ್ಮಿಕ ಶ್ರದ್ಧೆ ಮಾತ್ರ ಇಡೀ ಭಾರತೀಯರನ್ನು ಒಟ್ಟುಗೂಡಿಸ್ಲಿಕ್ಕಿರ್ತಕ್ಕಂಥ ಏಕೈಕ ಮಂತ್ರ. ಸನ್ಮಾನ್ಯ ನರೇಂದ್ರ ಮೋದಿಯವರು ಒಂದು ಮಾತನ್ನು ಕರೆ ಕೊಟ್ಟಿದ್ದಾರೆ, ತಮಗೆಲ್ಲರಿಗೂ ಗೊತ್ತಿದೆ, ಏಕ ಭಾರತ್ ಶ್ರೇಷ್ಠ ಭಾರತ್. ಇಡೀ ಭಾರತ ಒಂದು ಭಾರತ, ಇದು ಶ್ರೇಷ್ಠ ಭಾರತ. ನಾವೆಲ್ಲರೂ ಒಗ್ಗೂಡಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಏನು ಚಿಂತನೆ ಇದೆಯಲ್ಲ, ಆ ಚಿಂತನೆಗೆ ರಾಜಕೀಯ ಏನಾದ್ರು ಇದ್ದುಕೊಳ್ಳಿ, ಅದನ್ನು ಹೊರತುಪಡಿಸಿ ನಾವು ಭಾರತೀಯರು, ಆ ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಒಂದಾಗಿ ಇಂಥ ಕಾರ್ಯಕ್ರಮವನ್ನು ಕೆಲಸವನ್ನು ಮಾಡಬೇಕಾದಂಥ ಅಗತ್ಯ ಇದೆ ಅನ್ನುವಂಥದ್ದನ್ನು ನಾನು ವಿಶೇಷವಾಗಿ ಒತ್ತಿ ಹೇಳ್ತಾ, ಆ ನಿಟ್ಟಿನಲ್ಲಿ ಗೋಪಿನಾಥ್ ಸರ್ ಅವರು ಕೈಗೊಂಡಿರುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಸನ್ಮಾನ್ಯ ಡಾಕ್ಟರ್ ವಿಜಯ ಸಂಕೇಶ್ವರ್ ಅವರು ಈಗಾಗಲೇ ಮೌಖಿಕವಾದಂತಹ ಬೆಂಬಲವನ್ನು ಸೂಚಿಸಿದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಈ ಕಾರ್ಯಕ್ರಮಕ್ಕೆ ವ್ಯಾಪಕವಾದ ಪ್ರಚಾರ ನೀಡುವ ನಿಟ್ಟಿನಲ್ಲಿ ಮತ್ತಿತರ ಎಲ್ಲ ರೀತಿಯ ಸಹಕಾರವನ್ನು ಅವ್ರ ಕಡೆಯಿಂದ ನೀಡುವಂಥದ್ರಲ್ಲಿ ನಾವು ಮಧ್ಯ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಭೆಯ ಗಮನಕ್ಕೆ ತಂದು ನನ್ನ ಈ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಶುಭ.